Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವಿವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪರಿನಿರ್ವಾಣ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಚನ್ನಗಿರಿಯಲ್ಲಿ ಒಂದು ಅಂಬೇಡ್ಕರ್ ಅವರ ಒಂದು ಶೋಷಿತ ಸಮುದಾಯಗಳ ಒಕ್ಕೂಟದ ವತಿಯಿಂದ ವಿಶೇಷವಾಗಿ ಕ್ಯಾಂಡಲನ್ನು ಹಿಡಿದು ಮೌನ ಪ್ರತಿಭಟನೆ, ಮೌನ ಮೆರವಣಿಗೆಯನ್ನು ಮಾಡುವ ಮೂಲಕ ಒಂದು ವಿಶೇಷವಾಗಿ ಅಂಬೇಡ್ಕರ್ ಅವರ ಒಂದು ನೆನಪನ್ನು, ಒಂದು ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಜಕ್ಕೂ ಈ ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು ಹಾಗೆಯೇ ಎಲ್ಲ ಸಮುದಾಯಗಳ ಮುಖಂಡರು ಸಹ ಭಾಗವಹಿಸಿದ್ದಾರೆ. ಇದೊಂದು ತುಂಬ ಯಶಸ್ವಿಯಾದ ಕಾರ್ಯಕ್ರಮ. ಯಾಕಂತಂದರೆ ಅಂಬೇಡ್ಕರ್ ಅವರು ಮಹಾನ್ ಮಾನವತಾವಾದಿಯಾಗಿದ್ದು ನಮ್ಮ ದೇಶಕ್ಕೆ ಸಂವಿಧಾನವನ್ನು ನೀಡುವ ಮೂಲಕ ಒಂದು ವಿಶೇಷವಾದ ಒಂದು ಕೊಡುಗೆಯನ್ನು ಸಹ ನೀಡಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಕ್ಯಾಂಡಲ್ನ ಜಾಥಾ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ನಿಜಕ್ಕೂ ಎಲ್ರಿಗೂ ಈ ಮಹಾ ಪರಿನಿರ್ವಾಣ ಕಾರ್ಯಕ್ರಮಕ್ಕೆ ಆ ಹೃದಯಪೂರ್ವಕವಾದ ಒಂದು ಸ್ವಾಗತವನ್ನು ಸಹ ಕೋರ್ತಾ ಇದ್ದೇವೆ.
ವಿಶೇಷ.
ಮಹಾಪರಿನಿರ್ವಾಣ ದಿನ.
अमर रहे, अमर रहे।
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಮಾನತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನದ ಸಂಕೇತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
अमर रहे, अमर रहे, अमर रहे, अमर रहे। ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಮಾನತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
अमर रहे, अमर रहे।
ಬಾಬಾ ಸಾಹೇಬ್ ಅಮರ್ ರಹೇ।
अमर रहे, अमर रहे।
ಬಾಬಾ ಸಾಹೇಬ್ ಅಮರ್ ರಹೇ।
अमर रहे, अमर रहे। ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಮಾನತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಈ ಒಂದು ಭರತಖಂಡದಲ್ಲಿ ಏನು ಮಾನವ ಕಲ್ಯಾಣಕ್ಕಾಗಿ ಏನು ಅಂಬೇಡ್ಕರ್ ಅವರು ಇವತ್ತು ಎಲ್ಲ ಜಾತ್ಯತೀತವಾಗಿ ಒಂದು ಧ್ಯೇಯೋದ್ದೇಶ ಚಿಂತನೆಗಳನ್ನು ಕೊಟ್ಟು ಮಾನವ ಕಲ್ಯಾಣ ಅಂದರೆ ಹಿಂದುಳಿದವರ ಒಂದು ಕಲ್ಯಾಣ ಆಗಲಿ ಅಂತೇಳಿ ಅವರದೇ ಆಗಿರ್ತಕ್ಕಂಥ ಒಂದು ಧ್ಯೇಯೋದ್ದೇಶ ಚಿಂತನೆಗಳನ್ನು ಇವತ್ತು ಸಂವಿಧಾನ ರೂಪದಲ್ಲಿ ಹೊರತಂದು ಇವತ್ತು ಇಷ್ಟು ವರ್ಷ ಆಯಿತು ಸ್ವಾತಂತ್ರ್ಯ ಬಂದು ಇಲ್ಲಿ ತನಕ ಆದರೂ ಇನ್ನೂ ನಮ್ಮ ಜನ ಮುಂದೆ ಬರಬೇಕು. ಅದಕ್ಕೆ ಅಂಬೇಡ್ಕರ್ ಅವರ ಆದರ್ಶ ಇಟ್ಕೊಂಡು ಒಂದು ಜೀವನದಲ್ಲಿ ಸದ್ವಿನಿಯೋಗದಿಂದ ದುಡಿದು ಉದ್ಧಾರ ಆಗುವ ಒಂದು ಆತ್ಮ ಕಲ್ಯಾಣ ಆತ್ಮೋದ್ದೇಶಕ್ಕೋಸ್ಕರ ಏನಿವತ್ತು ನಾವು ಚನ್ನಗಿರಿ ಪಟ್ಟಣದ ಇಲ್ಲಿ ಇದು IBಯಿಂದ ಏನು ನಮ್ಮ ಎಲ್ಲ ಸಮುದಾಯದ ಇವತ್ತು ಸಮಾಜದ ಸದ್ಭಕ್ತರು ಇವತ್ತು ದಲಿತ ಸಮುದಾಯ ಹಾಗೂ ಇತರೆ ಎಲ್ಲ ಸಮುದಾಯದವರು ಕೂಡಿಕೊಂಡು ಹಾಗೂ ಶೋಷಿತ ಸಮುದಾಯದವರಿಂದ ಕೂಡಿಕೊಂಡು ಜ್ಯೋತಿಯನ್ನು ಹಚ್ಚಿಕೊಂಡು ಜ್ಯೋತಿ ಬೆಳಗಿಸುವ ಮೂಲಕ ಮೌನವಾಗಿರ್ತಕ್ಕಂಥ ಒಂದು ಪಾದಯಾತ್ರೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಏರ್ಪಾಟು ಮಾಡಿರ್ತಕ್ಕಂಥದ್ದು ಈ ಚನ್ನಗಿರಿಯಲ್ಲಿ ನಿಜಕ್ಕೂ ಇದೊಂದು ಒಳ್ಳೆಯ ಆದರ್ಶವಾದ ಕಾರ್ಯಕ್ರಮ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೇವೆ.
IB ಸರ್ಕಲ್ ಎಲ್ಲ ಶೋಷಿತ ಸಮುದಾಯಗಳು. ಮೌನ ಮೆರವಣಿಗೆ. ಈ ದಿವಸ ಭಾರತೀಯ ಸಂವಿಧಾನದ ಪಿತಾಮಹ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನೆಲ್ಲರನ್ನೂ ಕೂಡ ಅಗಲಿದಂಥ ದಿನ. ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣದ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಚನ್ನಗಿರಿ ನಗರದಲ್ಲಿ ಮೇಣದ ಬತ್ತಿಯನ್ನು ಹಚ್ಚಿಕೊಂಡು ಪಾದಯಾತ್ರೆ ಮಾಡುವ ಮೂಲಕ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನು ಎಲ್ಲ ಸಮುದಾಯಗಳು ಕೂಡ, ಎಲ್ಲ ಶೋಷಿತ ತಳ ಸಮುದಾಯಗಳು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಎಲ್ಲರೂ ಕೂಡ, ಎಲ್ಲ ವರ್ಗದ ಜನರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವರಿಗೆ ಋಣಿಯಾಗಿರಬೇಕು. ಎಲ್ಲರೂ ಕೂಡ ಅವರ ಆದರ್ಶ ತತ್ವಗಳನ್ನು ಮೈಗೂಡಿಸ್ಕೊಳ್ಬೇಕು, ಅವರ ವಿಚಾರಧಾರೆಗಳನ್ನ ಮೈಗೂಡಿಸ್ಕೊಳ್ಬೇಕು, ಅವರ ತತ್ವ ಸಿದ್ಧಾಂತದ ಹಾದಿಯಲ್ಲಿ ನಡಿಬೇಕು ಅನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಈ ದಿನ ಮುಂಬತ್ತಿಯನ್ನು ಹಿಡಿದುಕೊಂಡು ಮೌನವಾಗಿ ಮೆರವಣಿಗೆ ಹೋಗುವ ಮೂಲಕ ಸಮಾಜದಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಯಶಸ್ವಿ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ.
ಇವತ್ತು.